ಬಹಳ ದೊಡ್ಡ ಆರೋಪವನ್ನ ಮಾಡಿದ್ದಾರೆ. ಇದು ಸಂಪೂರ್ಣವಾಗಿ ಸತ್ಯಕ್ಕೆ ದೂರವಾಗಿರುವಂಥದ್ದು. ಹಾಗಾಗಿ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಪ್ರಕಾರ ಲಂಚವನ್ನ ಕೊಡುವಂಥದ್ದು, ಲಂಚವನ್ನ ತೆಗೆದುಕೊಳ್ಳುವಂಥದ್ದು ಅಥವಾ ಲಂಚದ ಅವ್ಯವಹಾರದ ಕುರಿತಾಗಿ ಮಾಹಿತಿಯನ್ನ ಮುಚ್ಚಿಡುವಂಥದ್ದು ಮೂರು ಕೂಡ ಅಪರಾಧವಾಗ್ತವೆ. ರವಿ ಗಾಣಿಗ ಅವರ ಮೇಲೆ ಜವಾಬ್ದಾರಿ ಇದೆ. ಯಾರು ಆಫರ್ ಅನ್ನ ಕೊಟ್ಟರು, ಎಲ್ಲಿ ಆಫರ್ ಅನ್ನ ಕೊಟ್ಟರು, ಅಡ್ವಾನ್ಸ್ ಆಗಿ ಎಷ್ಟು ಹಣವನ್ನ ಕೊಟ್ಟರು, ಇವುಗಳನ್ನ ಈ ದೇಶಕ್ಕೆ ತಿಳಿಸಬೇಕು. ಹಾಗಾಗಿ ಇಂತಹ ಎಲುಬಿಲ್ಲದ ನಾಲಿಗೆ ಅಂತ ಹೇಳಿ ತಮ್ಮ ನಾಲಿಗೆಯನ್ನ ಹರಿಬಿಡೋದಕ್ಕೆ ಕಾಂಗ್ರೆಸ್ಸಿನ ಶಾಸಕರು ಏನು ಕೆಲವೊಂದು ಸಚಿವರ ಕೈಗೊಂಬೆಗಳ ರೀತಿ ವರ್ತನೆಯನ್ನ ಮಾಡ್ತಾ ಇದ್ದಾರೆ. ಇದನ್ನ ಭಾರತೀಯ ಜನತಾ ಪಕ್ಷ ಉಗ್ರವಾಗಿ ಖಂಡಿಸುತ್ತೆ. ಅಂತಹ ಯಾವುದೇ ಆಲೋಚನೆ, ಅಂತಹ ಯಾವುದೇ ಪ್ರಯತ್ನ ಅದು ಬಿಜೆಪಿಯ ಮುಂದೆ ಇಲ್ಲವೇ ಇಲ್ಲ. ಬಿಜೆಪಿ ಅದಕ್ಕೆ ಕೈ ಕೂಡ ಹಾಕೋದಿಲ್ಲ. ಹಾಗಾಗಿ ರವಿ ಗಣಿಗ ಅವರು ಪಕ್ಷದ ಬಹಳ ದೊಡ್ಡ ದೊಡ್ಡ ನಾಯಕರ ಹೆಸರನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಅದರಲ್ಲಿ ಪ್ರಹ್ಲಾದ್ ಜೋಶಿ ಅವರ ಹೆಸರನ್ನು ಕೂಡ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಇವತ್ತು ಈ ಪತ್ರಿಕಾಗೋಷ್ಠಿ ಮುಗಿದ ಮೇಲೆ ಹುಬ್ಬಳ್ಳಿ ಧಾರವಾಡ ನಗರದ ಒಂದು ಪೊಲೀಸ್ ಠಾಣೆಯಲ್ಲಿ ರವಿ ಗಣಿಗ ಅವರ ಮೇಲೆ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಮೇಲೆ ಭಾರತೀಯ ಜನತಾ ಪಕ್ಷ ಮೊಕದ್ದಮೆಯನ್ನ ದಾಖಲಿಸುತ್ತೆ. ಈ ತರದ ಹೇಳಿಕೆಗಳನ್ನ ಯಾಕೆ ಹೇಳಿಸ್ತಾ ಇದ್ದಾರೆ? ರಾಜ್ಯದ ಜನರಲ್ಲಿ ಗೊಂದಲವನ್ನ ಸೃಷ್ಟಿ ಮಾಡಬೇಕು. ರಾಜ್ಯದ ಜನರಲ್ಲಿ ಗೊಂದಲವನ್ನ ಸೃಷ್ಟಿ ಮಾಡೋದ್ರ ಮೂಲಕ ತಮ್ಮ ಫೇಲ್ಯೂರ್ ಅನ್ನ ಮುಚ್ಕೊಳ್ಬೇಕು ಅಂತ.